ಇಡಿ ಕಚೇರಿಯಲ್ಲಿ ಮಾಜಿ ಮಂತ್ರಿ ನಾಗೇಂದ್ರಗೆ ಫುಲ್ ಡ್ರಿಲ್ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. nagendra ಅವರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಸತತ ನಾಲ್ಕು ಗಂಟೆಗಳಿಂದಲೂ ಕೂಡ ಇಡಿ ಅಧಿಕಾರಿಗಳು ಕ್ಲಾಸ್ ತಗೊಂಡಿದ್ದಾರೆ. ನಂಗೇನೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರಂತೆ ಮಾಜಿ ಸಚಿವರು. ಬೆಳಗ್ಗೆ ನಾಗೇಂದ್ರನನ್ನ ವಶಕ್ಕೆ ಪಡೆದಿತ್ತು ಇಡಿ ಟೀಮ್, ಜಾರಿ ನಿರ್ದೇಶನಾಲಯ ಟೀಮ್. ಇದೀಗ ವಿಚಾರಣೆಯನ್ನ ನಡೆಸುವಂತಹ ಸಂದರ್ಭದಲ್ಲಿ ಯಾವ ಮಾಹಿತಿಯನ್ನು ಕೂಡ ಕೊಡ್ತಾ ಇಲ್ಲ, ನನಗೇನು ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದಾರಂತೆ ಮಾಜಿ ಸಚಿವರು. ಸತತ ನಾಲ್ಕು ಗಂಟೆಗಳಿಂದಲೂ ಕೂಡ ಇಡಿ ಅಧಿಕಾರಿಗಳು ಕ್ಲಾಸ್ ತಗೊಂಡಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಂತಹ ಹಗರಣ ಹಗರಣದಲ್ಲಿ ಭಾಗಿಯಾಗಿದ್ದಾರೆ nagendra ಅವರು. ಈಗಾಗಲೇ ಇವರ ಪಿ ಎನ್ನ ಅರೆಸ್ಟ್ ಮಾಡಿ ವಿಚಾರಣೆಗೆ ಒಳಪಡಿಸಿದ್ರು. ದೊಡ್ಡ ದೊಡ್ಡ ಅಧಿಕಾರಿಗಳು ಇವರ ಹೆಸರನ್ನ ಬಾಯ್ಬಿಟ್ಟಿದ್ದಾರೆ ಅಂತ ಹೇಳಲಾಗತ್ತೆ. ಕೋಟಿ ಕೋಟಿ ಅವ್ಯವಹಾರ, ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅವ್ಯವಹಾರ ನಡೆದಿದೆ ಅನ್ನೋದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ. ಇದಾದ ನಂತರದಲ್ಲಿ ಚಂದ್ರಶೇಖರ್ ಸೂಸೈಡ್ ಕೂಡ ಮಾಡಿಕೊಂಡಿದ್ರು. ಕೇವಲ ಅಧಿಕಾರಿಗಳನ್ನಷ್ಟೇ ಅರೆಸ್ಟ್ ಮಾಡಿ ವಿಚಾರಣೆಗೆ ಒಳಪಡಿಸಿತ್ತು ಎಸ್ ಐ ಟಿ. ಇದೀಗ ಇಡಿ ಇದರಲ್ಲಿ ಎಂಟ್ರಿ ಆಗಿದೆ. ನಾಗೇಂದ್ರಗೆ ಇಡಿ ಅಧಿಕಾರಿಗಳು ಪ್ರಶ್ನೆಗಳ ಸುರಿಮಳೆಗನ್ನೇ ಗೈತಾ ಇದ್ದಾರಂತೆ. ಹರೀಶ್ ಯಾರು, ಎಷ್ಟು ವರ್ಷದಿಂದ ಪರಿಚಯ, ಪಿ ಎ ಅಂದ್ರೆ ಎಷ್ಟು ವರ್ಷದಿಂದ ನಿಮ್ಮ ಜೊತೆಗಿದ್ದಾನೆ, ನಿಗಮದ ಮಾಜಿ ಎಂ ಡಿ ಪದ್ಮನಾಭ್ ಹಣ ನೀಡಿದ್ರ, ಹೀಗೆ ಹತ್ತು ಹಲವು ಪ್ರಶ್ನೆಗಳನ್ನ nagendra ಅವರ ಮುಂದೆ ಇಡ್ತಾ ಇದ್ದಾರೆ. ಹರೀಶ್ ಪಿ ಎ, nagendra ಅವರ ಪಿ ಎನ ಈಗಾಗಲೇ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ವಶಕ್ಕೆ ಪಡೆದ ನಂತರದಲ್ಲಿ ಇಡಿ ಅಧಿಕಾರಿಗಳು ನಾಗೇಂದ್ರನನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ, ವಿಚಾರಣೆಯನ್ನ ಒಳಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಪ್ರಶ್ನೆಗಳ ಸುರಿಮಳೆಗನ್ನೇ ಗೈತಾ ಇದ್ದಾರೆ. ಈ ಹರೀಶ್ ಯಾರು, ಎಷ್ಟು ವರ್ಷದಿಂದ ಪರಿಚಯ, ಪಿ ಎ ಅಂದ್ರೆ ಎಷ್ಟು ವರ್ಷದಿಂದ ನಿಮ್ಮ ಜೊತೆಗಿದ್ದಾನೆ, ನಿಗಮದ ಮಾಜಿ ಎಂ ಡಿ ಪದ್ಮನಾಭ್ ಈತನಿಗೆ ಹಣ ನೀಡಿದ್ರಾ, ನೀವು ಸೂಚನೆ ಕೊಟ್ಟಿದ್ರಾ, ನಗದು ರೂಪದಲ್ಲಿ ವಾಲ್ಮೀಕಿ ನಿಗಮದ ಹಣವನ್ನ ನೀಡಿದ್ರಾ ಅನ್ನೋದು, ಹಣ ವರ್ಗಾವಣೆಯಾಗಿರೋ ಬಗ್ಗೆ ನಿಮಗೆ ಮಾಹಿತಿ ಇತ್ತ, ಪದ್ಮನಾಭ ನಿಮ್ಮ ಆಪ್ತ ದೇವೇಂದ್ರಪ್ಪಗೆ ಕೊಟ್ಟಂತಹ ಹಣ ಎಷ್ಟು, ಹೈದರಾಬಾದ್ನಿಂದ ಬಂದ ಹಣದಲ್ಲಿ ನೀವೆಷ್ಟು ಪಡೆದಿದ್ದೀರಿ, ಹೀಗೆ ಹಲವಾರು ಆಯಾಮದಲ್ಲಿ ಪ್ರಶ್ನೆಗಳನ್ನ nagendra, ಮಾಜಿ ಸಚಿವ ಹಾಲಿ ಶಾಸಕ nagendra ಅವರ ಮುಂದೆ ಇಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಯಾಕಂತಂದ್ರೆ ಹಣದ ವ್ಯವಹಾರ ಅವ್ಯವಹಾರ ನಡೆದಿದೆ, ಬೇರೆ ಬೇರೆ ಖಾತೆಗಳಿಗೆ ಹಣ ವರ್ಗಾವಣೆ ಅನ್ನೋದು ನಿಮಗೆ ಗೊತ್ತೇ ಇಲ್ವಾ, ಹೀಗೆ ಅನೇಕ ವಿಚಾರಗಳು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ನೋಡ್ತಾ ಇದ್ದೀವಿ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಸಾಕಷ್ಟು ಡ್ರಿಲ್ ಮಾಡ್ತಾ ಇದ್ದಾರೆ. ಸಚಿವ nagendra, ಮಾಜಿ ಸಚಿವ ಹಾಲಿ ಶಾಸಕ ಹಲವಾರು ಪ್ರಶ್ನೆಗಳನ್ನ ಮುಂದಿಟ್ಟಿದ್ದಾರೆ. ಸೊ ಯಾವೆಲ್ಲ ವಿಚಾರಗಳು, ಏನೆಲ್ಲ ಮಾಹಿತಿ ಈಗೆಲ್ಲ ಲಭ್ಯ ಆಗ್ತಾ ಇದೆ?
ಆ, ಶಿಲ್ಪಾ, ಖಂಡಿತವಾಗಲು ಈಗಾಗಲೇ ಇಡಿ ಅಧಿಕಾರಿಗಳು ನಲವತ್ತು ಗಂಟೆಗೂ ಹೆಚ್ಚು ಕಾಲ nagendra ಹಾಗೂ ಪರಿಶೀಲನೆ ನಡೆಸಿ ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ nagendra ಅವರನ್ನ ವಶಕ್ಕೆ ಪಡೆದುಕೊಂಡು ಬಂದು ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಹಾಗೆ ಐದು ಗಂಟೆಗಳಿಂದಲೂ ಕೂಡ nagendra ಅವರ ವಿಚಾರಣೆ ನಡೀತಾ ಇರುವಂತದ್ದು. ಇಲ್ಲಿ ಪ್ರಮುಖವಾಗಿ ಇಡಿ ಅಧಿಕಾರಿಗಳ ಕೆಲವೊಂದು ಪ್ರಶ್ನೆಗಳೇನಿದೆ ಅದು nagendra ಅವರನ್ನ ಇಕ್ಕಟ್ಟಿಗೆ ಆಗ್ತಾ ಇದೆ. ಯಾಕಂತಂದ್ರೆ ಇದುವರೆಗೂ ಕೂಡ ಕೇಳಿದಂತಹ ಪ್ರಶ್ನೆಗಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಉತ್ತರವನ್ನು ಕೊಡೋದಕ್ಕೆ nagendra ಅವರು ಹಿಂದೆಟನ್ನ ಹಾಕ್ತಾ ಇರುವಂತದ್ದು. ಇನ್ನು ಮಾಧ್ಯಮಗಳ ಮುಂದೆ ಒಂದೇ ಒಂದು ಮಾತನ್ನ ಹೇಳೋದಕ್ಕೆ ಮಾತ್ರ ಅವರಿಗೆ ಅವಕಾಶವನ್ನು ಕೂಡ ಇಡಿ ಅಧಿಕಾರಿಗಳು ಕೊಟ್ಟಿರುವಂತದ್ದು. ಮನೆಯಿಂದ ನನ್ನನ್ನ ಕರೆದುಕೊಂಡು ಬಂದ್ರು ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟು nagendra ಅವರನ್ನ ಕಂಪ್ಲೀಟ್ ಆಗಿ ಈಗ ಒಳಗಡೆ ಲಾಕ್ ಮಾಡಿಕೊಂಡು ಅಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇರುವಂತದ್ದು. ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ nagendra ಅವರೇ ಖುದ್ದು ಅಲ್ಲಿರುವಂತಹ ಅಧಿಕಾರಿಗಳಿಗೆ, ಅಂತಂದ್ರೆ ನಿಗಮದಲ್ಲಿರುವಂತಹ ಅಧಿಕಾರಿಗಳಿಗೆ ಒತ್ತಡವನ್ನ ಹೇರಿ ಬೇರೆ ಬೇರೆ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿಸಿ ಅದಕ್ಕೆ ಹಣವನ್ನ ವರ್ಗಾವಣೆ ಮಾಡಿದ್ರು ಅನ್ನೋ ಒಂದು ಆರೋಪವನ್ನು ಕೂಡ ಎದುರಿಸ್ತಾ ಇದ್ದಾರೆ. ಅದಾದ ಮೇಲೆ ಹವಾಲಾ ಮೂಲಕ ಹಣವನ್ನ ಪಡೆದುಕೊಂಡಿದ್ದಾರೆ ಅನ್ನೋ ಒಂದು ಆರೋಪ ಇವ್ರ ಮೇಲೆ ಇರುವಂತದ್ದು. ಹೀಗಾಗಿನೇ ಇವರ ಪಿ ಎ ಹರೀಶ್ ಮತ್ತು ಪರ್ಸನಲ್ ಸೆಕ್ರೆಟರಿ ದೇವೇಂದ್ರಪ್ಪ ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ನಿನ್ನೆ ಅವರನ್ನ ಕರೆದುಕೊಂಡು ಬಂದಿದ್ರು. ಅವರು ನೀಡಿದಂತಹ ಕೆಲವು ಮಾಹಿತಿಗಳೇನಿದೆ ಅದು ಈಗ nagendra ಅವರಿಗೆ ಉರುಳಾಗ್ತಾ ಇರುವಂಥದ್ದು. ಪ್ರಮುಖವಾಗಿ ಇಲ್ಲಿ nagendra ಅವರನ್ನ ಕರೆತಂದು ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ಹಣದ ಮೂಲ ಆಗಿರಬಹುದು ಮತ್ತು ಖಾತೆಗಳ ವಿವರಣೆ ಆಗಿರಬಹುದು ಮತ್ತು ಈ ಹಣವನ್ನ ಯಾವ ಮಟ್ಟಿಗೆ ವರ್ಗಾವಣೆ ಮಾಡಿದ್ರು ಈ ಬಗ್ಗೆ ನಮಗೆ ಮಾಹಿತಿ ಇರಲಿಲ್ವಾ, ಮತ್ತು ಹೈದರಾಬಾದ್ನಿಂದ ಇದ್ದಂತಹ ಮಧ್ಯವರ್ತಿಗಳೇನಿದ್ದಾರೆ ಅವರು ಈ ಹರೀಶನಿಗೆ ಮತ್ತು ದೇವೇಂದ್ರಪ್ಪಗೆ ಹಣ ನೀಡಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಇಡೀ ಅಧಿಕಾರಿಗಳಿಗೆ ಸಿಕ್ಕಿರುವಂಥದ್ದು. ಹೀಗಾಗಿ ಬಗ್ಗೆ ನಿಮಗೆ ಮಾಹಿತಿ ಇರಲಿಲ್ವಾ ಅನ್ನೋ ಒಂದು ಸಾಲು ಸಾಲು ಪ್ರಶ್ನೆಗಳನ್ನ ಇಟ್ಕೊಂಡು ಈಗ ಪ್ರಶ್ನೆಯನ್ನ ಮಾಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆದರೆ ಇದುವರೆಗೂ ಕೂಡ nagendra ಅವರಿಂದ ಯಾವುದೇ ರೀತಿಯಾದಂತಹ ಸ್ಪಷ್ಟ ಉತ್ತರಗಳು ಕೂಡ ಸಿಕ್ಕಿಲ್ಲ. ಇನ್ನು ಸಂಜೆವರೆಗೂ ಕೂಡ ಇದೇ ರೀತಿಯಾದಂತಹ ವಿಚಾರಣೆ ಮುಂದುವರಿಯುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಇನ್ನು ಇದೇ ರೀತಿಯಲ್ಲಿ nagendra ಅವರು ಸರಿಯಾದಂತಹ ಉತ್ತರಗಳನ್ನು ಕೊಡದಿದ್ದಂತಹ ಸಂದರ್ಭದಲ್ಲಿ ನಿನ್ನೆಯೂ ಕೂಡ ಮೊನ್ನೆಯೂ ಕೂಡ ನಾವು ಇಡಿ ಅಧಿಕಾರಿಗಳು nagendra ಅವರನ್ನ ಪ್ರಶ್ನೆ ಮಾಡುವಂತಹ ಕೆಲಸವನ್ನು ಮಾಡಿರ್ತಾರೆ. ಆದರೆ ಅಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಉತ್ತರಗಳು ಸರಿಯಾಗಿ ಬಂದಿರಲಿಲ್ಲ. ಇದೇ ಕಾರಣಕ್ಕಾಗಿ ಇವತ್ತು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇನ್ನು ಸಂಜೆವರೆಗೂ ಕೂಡ ಕೆಲ ಪ್ರಶ್ನೆಗಳನ್ನ ಇಟ್ಟುಕೊಂಡು ಅಧಿಕಾರಿಗಳು ವಿಚಾರಣೆ ನಡೆಸ್ತಾರೆ. ಆದ್ರೆ ಇಂದು ಕೂಡ ಅವರು ಸರಿಯಾಗಿ ಉತ್ತರ ನೀಡದಂತಹ ಸಂದರ್ಭದಲ್ಲಿ ಅವರನ್ನ ಬಂಧಿಸುವಂತಹ ಕೆಲಸವನ್ನು ಕೂಡ ಇಡಿ ಅಧಿಕಾರಿಗಳು ಮಾಡಬಹುದು. ಅದಾದ ಮೇಲೆ ಬಂಧನದ ನಂತರ ಮತ್ತೆ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಿ, ಆ ಹಾಜರುಪಡಿಸಿದ ನಂತರ ಕಸ್ಟಡಿಗೂ ಕೇಳುವಂತಹ ಒಟ್ಟಾರೆಯಾಗಿ ಹಗರಣ ಏನಿದೆ ಇದರಲ್ಲಿ ಮೊದಲನೇದಾಗಿ nagendra ಅವರ ರಾಜೀನಾಮೆ ಪಡೆಯೋದಕ್ಕೂ ಮುನ್ನ ನಾನವನೆಲ್ಲ ಇನ್ವಾಲ್ವ್ಮೆಂಟ್ ಇಲ್ಲ, ಬೇರೆ ಬೇರೆಯವರು ಈ ಪ್ರಕರಣದಲ್ಲಿದ್ದಾರೆ ಅಂತ nagendra ಹೇಳ್ತಾ ಇದ್ರು. ಅದಾದ್ಮೇಲೆ ಇವರ ರಾಜೀನಾಮೆಯನ್ನು ಕೂಡ ಪಡೆಯಲಾಗಿತ್ತು. ಎಸ್ ಐ ಟಿ ಅಧಿಕಾರಿಗಳ ಮುಂದೆ ತನಿಖೆಗೂ ಸಹಕಾರ ಹಾಜರಾಗಿದ್ರು. ನೋಡಿ, ಒಂದು ಕಡೆ ಆ ಇಡಿ ಅಧಿಕಾರಿಗಳ ತನಿಖೆ, ಮತ್ತೊಂದು ಕಡೆ ಎಸ್ ಐ ಟಿ ಅಧಿಕಾರಿಗಳಿಂದ ವಿಚಾರಣೆ, ಈ ಎರಡರ ಮಧ್ಯೆ ಕೂಡ ಈಗ nagendra ಅವರು ವಿಲವಿಲ್ಲ ಅಂತ ಇಡೀ ವಿಚಾರಣೆ ನಡೆಸ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಮತ್ತೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ನೋಟಿಸ್ ಅನ್ನು ಕೊಟ್ಟು ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆ ಕೂಡ ಇರುವಂಥದ್ದು.
ಓಕೆ
ಒಟ್ಟಾರೆಯಾಗಿ ಸತತವಾಗಿ ಐದು ಗಂಟೆಗಳ ಕಾಲ ಏನು ವಿಚಾರಣೆ ನಡೆದಿದೆಯಲ್ಲ, ಇದುವರೆಗೂ ಕೂಡ nagendra ಅವರಿಂದ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಹೀಗಾಗಿ.
ಓಕೆ ಓಕೆ ಧನ್ಯವಾದ ವಿಶ್ವನಾಥ್ ಡೀಟೇಲ್ಸ್ಗಾಗಿ. ನೋಡ್ತಾ ಇದೀವಿ, ಈಗ ಸಾಕಷ್ಟು ಪ್ರಶ್ನೆಗಳನ್ನ ಮುಂದಿಟ್ಟಿದ್ದಾರೆ. ಯಾಕಂದ್ರೆ ಇದರಲ್ಲಿ ಭಾಗಿಯಾಗಿರೋದಕ್ಕೆ ಸೂಕ್ತ ಒಂದಷ್ಟು ಇವರ ಹತ್ರನೂ ದಾಖಲೆಗಳು ಇದ್ದೇ ಇರುತ್ತೆ. ಈಗ ಈಗಾಗಲೇ ಅವರ ಮನೆ ಮೇಲೆ ದಾಳಿ ಮಾಡಿದ್ರು, ಕಚೇರಿ, ಮನೆ, ಆಪ್ತರ ಮನೆ ಎಲ್ಲ ಕಡೆಯಲ್ಲೂ ಕೂಡ ದಾಳಿ ನಡೆಸಿ ಒಂದಷ್ಟು ಮಹತ್ವದ ದಾಖಲೆ ಪತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದೀಗ ನೇರವಾಗಿ ನಾಲ್ಕು ಗಂಟೆಗಳಿಂದಲೂ ಕೂಡ ವಶಕ್ಕೆ ಪಡೆದು ವಿಚಾರಣೆಯನ್ನ ಮುಂದುವರಿಸ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.